ನೀವು ನೋಡುವಂತ ಭಾಗ್ಯ ನಮಗಿದೆ ಎನ್ನುವಂತ ಹೆಮ್ಮೆ ನಾವು ಪಡೆಯೋಣ ಆದ್ರೆ ಬರೀ ಹೆಮ್ಮೆಯಿಂದ ಸಾಕಾಗೋದಿಲ್ಲ ನಮ್ಗೊಂದಷ್ಟು ಕೆಲಸ ಇದೆ ಒಂದಷ್ಟು ಸವಾಲುಗಳಿವೆ ಸಿಕ್ಕಾಪಟ್ಟೆ ಮತಾಂತರ ನಡೆಯುತ್ತೆ ಅಂತ ನಾವು ಮಾತಾಡ್ತಿದ್ವಿ ಎಷ್ಟು ವರ್ಷದಿಂದ ಮಾತಾಡ್ತಿದ್ವಿ ಗೊತ್ತಾ ಸ್ವಾತಂತ್ರ್ಯ ಬಂದ ಹೊಸತರಿಂದಲೂ ಮಾತಾಡ್ತಿದೀವಿ ಮತಾಂತರ ನಡೀತಿದೆ ಮತಾಂತರ ನಡೀತಿದೆ ಇನ್ನೆಷ್ಟು ವರ್ಷ ಮಾತಾಡೋಣ ಯಾವಾಗ ಪರ್ವಕಾಲ ಬರುತ್ತೋ ಆ ಪರ್ವ ಕಾಲದಲ್ಲಿ ಕೆಲಸ ಚೆನ್ನಾಗಿ ಮಾಡಬೇಕು ಒಂದಷ್ಟು ಸವಾಲು ತಗೊಳ್ಳೋಣ ಮತಾಂತರ ಆಗ್ತಾ ಇದೆ ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ ನಾವು ನಾವು ಮತಾಂತರ ಆಗೋರ ಕತೆ ಬಿಡಿ ಯಾರ್ಯಾರು ಮತಾಂತರ ಆಗಿದ್ದಾರೋ ಇವನ್ ಮತಾಂತರ ಆಗಿದ್ದಾನೆ ಅಂತ ಶರಣ್ಗೆ ಫೋನ್ ಮಾಡಿ ಹೇಳೋದೇನು ಶರಣಿಗೆ ಫೋನ್ ಮಾಡಿ ಹೇಳ್ಬೇಡಿ ನನಗೆ ಫೋನ್ ಮಾಡಬೇಡಿ ಇಲ್ಲಿರೋ ವಿಶ್ವ ಹಿಂದೂ ಪರಿಷತ್ನ ಲೀಡ್ರಿಗೆ ಫೋನ್ ಮಾಡಬೇಡಿ ನಾವು ಹೆಂಗೆ ಟ್ರೈನ್ ಮಾಡೋಣ ನಮ್ಮ ಜನರನ್ನ ಅಂತಂದ್ರೆ ನಮ್ಮ ಮನೆ ಪಕ್ದವ್ರ ಮತಾಂತರ ಆಗಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಡು ಬಂದು ಏನು ಮಾಡೋದು ಬೇಡ ಕೊರಗಜ್ಜನ ಬಳಿ ಕರ್ಕೊಂಡು ಬಂದು ಕೊರಗಜ್ಜನ ಬಳಿ ನಾನು ಹೋಗಿ ತಪ್ಪು ಮಾಡಿದಪ್ಪ ಇನ್ನು ಹೋಗೋದಿಲ್ಲ ಅಂತ ಕೇಳಿಕೊಂಡ್ರೆ ಮುಗಿತಪ್ಪ ನೀವು ವಾಪಸ್ ಬಂದೆ ಅಂತ ಒಂದು ಸುದ್ದಿ ಮಾಡ್ರಲ್ಲ ಯಾವ್ದಾವ್ದೋ ರೀಲ್ ಗಳನ್ನ ಮಾಡ್ತೀವಲ್ಲ ಒಂದು ಮತಾಂತರ ಘರ್ ವಾಪಸಿ ಮಾಡೋದು ಹೇಗೆ ಅನ್ನೋದಕ್ಕೆ ರೀಲ್ ಮಾಡ್ಲಿ ನಮ್ ತರುಣ್ರು ನಾನು ವಾಪಸ್ ಕರ್ಕೊಳ್ತೀನಿ ಅಂತ ನಾವು ಎಲ್ಲಿಯವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ ಘರ್ ವಾಪಸಿಯ ಬಗ್ಗೆ ಇನ್ ಮುಂದೆ ಮಾತನಾಡಬೇಕು ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡೀಬೇಕಾಗಿದೆ ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ ಸ್ವಲ್ಪ ಬದಲಾವಣೆ ತರೋಣ ನಮ್ಮ ಮಕ್ಕಳಿಗೂ ಹೇಳೋಣ ಗಂಡ್ ಮಕ್ಕಳಿಗೂ ಹೇಳೋಣ ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನು ನೋಡ್ತಿರ್ತೀಯಪ್ಪ ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ ಸ್ವಲ್ಪ ಬೇರೆಯವ್ರನು ನೋಡಲ್ಲ ನಮ್ಮ ನಮ್ಮ ಸಮಾಜದಲ್ಲಿ ಹೇಳಿ ನಮ್ಮ ಸಮಾಜದಲ್ಲಿ ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆಗಳಿದೆಯಲ್ಲ ಇದೆಯಲ್ಲ ದಯ್ಯ ತುಂಬ್ರಲ್ಲ ಮಿತ್ರ ಈ ಸವಾಲುಗಳನ್ನ ನಾವು ಎದುರಿಸಬೇಕು ಅಂತಂದ್ರೆ ಅಗ್ರೆಸಿವ್ ಮಾರ್ಗದಲ್ಲಿ ಹೋಗಬೇಕೆ ಹೊರತು ಇನ್ನು ನಾವು ಡಿಫೆನ್ಸ್ ಅಲ್ಲಿ ಆಡಿದ್ರೆ ಆಗದಿಲ್ಲ ರೀ ಟೆಸ್ಟ್ ಮ್ಯಾಚ್ಗಳು ನಿಂತು ಹೋಯ್ತು